How dare you?
Deepa, ನೀ ಹೋಗಿ ಕೆಲಸ ನೋಡು. ಸಿಂಹಾದ್ರಿ ಅನ್ನೋ ವಂಶಕ್ಕೆ ಸೊಸೆಯಾಗಿ ಬಂದ್ಬಿಟ್ಟು ನೀನು ಒಂದು ಹೆಣ್ಣು ಅನ್ನೋದು ಮರ್ಬಿಟ್ಟು ಒಂದು ಹುಡುಗನ ಮೇಲೆ ಕೈ ಮಾಡ್ತೀಯಲ್ಲ, ನಾಚಿಕೆ ಆಗ್ತಿಲ್ವಾ ನಿನಗೆ?
ಗಂಡ್ ಮಕ್ಳನ್ನೆಲ್ಲ ಆಳಾಗಿಟ್ಕೊಂಡಿರೋ ವಂಶ ನಿಮ್ದು.
ಏನಂದೆ? ಹ, ಸತ್ಯ, ಧರ್ಮ, ನೀತಿ, ಸಂಸ್ಕಾರ ಇವೆಲ್ಲವನ್ನು ಉಸಿರು ಅನ್ಕೊಂಡು ಮೆರ್ದ ನರಸಿಂಹೇಗೌಡರು ಬಾಳಿದ ವಂಶ ಇದು. ಈ ವಂಶದ ಬಗ್ಗೆ ಇವತ್ತಿನವರೆಗೂ ಯಾರು ಕೇವಲವಾಗಿ ಮಾತಾಡಿರೋದೇ ಇಲ್ಲ. ಆದ್ರೆ ನೀನು ನೀನು ಮೊದಲು ಗೌರವವಾಗಿ ನಡ್ಕೊಳ್ಳೋದನ್ನ ಕಲ್ಕೋ, ಆಮೇಲೆ ವಂಶದ ಬಗ್ಗೆ ಮಾತಾಡುವಂತೆ.
ನನಗೆ ಅಡ್ವೈಸ್ ಮಾಡಕ್ಕೆ ನೀನ್ ಯಾರು? ನಮ್ಮತ್ತೆನಾ? ನೀನ್ ಹೇಗೆ ದೀಪ ಹಚ್ಚಕ್ ಬಂದಿದ್ಯೋ ಹಾಗೆ ನಾನು ದೀಪ ಹಚ್ಚಕ್ ಬಂದಿರೋಳು. ನಿನಗೆ ಎಷ್ಟು ಸ್ವಾತಂತ್ರ್ಯ ಇದೆಯೋ ಅಷ್ಟೇ ಸ್ವಾತಂತ್ರ್ಯ ನನಗೂ ಇದೆ.
ದೀಪ ಹಚ್ಚೋದು ಅಂದ್ರೆ ಏನು ಅಂತ ತಿಳ್ಕೊಬಿಟ್ಟಿದೀಯ? ಎಣ್ಣೆ ಸುರಿದು ಬತ್ತಿ ಹಾಕಿ ಕಡ್ಡಿಗಿರ್ಬಿಟ್ರೆ ದೀಪ ಹಚ್ದಂಗ ಆಗ್ಬಿಡುತ್ತಾ? ಮೆಟ್ಟಿದ ಮನೆ ಅನ್ನೋ ದೀಪಕ್ಕೆ ಮಾನ ಅನ್ನೋ ಬತ್ತಿ ಹಾಕಿ ಮರ್ಯಾದೆ ಅನ್ನೋ ಎಣ್ಣೆ ಸುರಿದು ಗೌರವದಿಂದ ದೀಪ ಹಚ್ತಾರಲ್ಲ, ಅದಕ್ಕೆ ದೀಪ ಹಚ್ಚೋದು ಅಂತ ಹೇಳೋದು.
ಹೌದು ಹೌದು, ಉದಾಹರಣೆ ತುಂಬಾ ಚೆನ್ನಾಗಿ ಕೊಡ್ತೀರಾ. ನಾಲ್ಕು ಅಕ್ಷರ ಕಲಿಯೋ ಯೋಗ್ಯತೆ ಇಲ್ಲ, ನೀನೇ ಇಷ್ಟು ಮಾತಾಡುವಾಗ ಇನ್ನು ಡಬಲ್ ಡಿಗ್ರಿ ಮಾಡಿರೋ ನಾನೆಷ್ಟು ಮಾತಾಡಬಾರ್ದು? You illiterate fool.
Excuse me, I am not illiterate person. For a kind information, I am graduate for the University of Mysore. But I have not culture, customs, traditional and my values. Most of all, I proud to say that belongs to Veer soil. ನಾಲ್ಕಕ್ಷರ ಕಲಿಯೋದು ಪ್ರಪಂಚ ಜ್ಞಾನ ತಿಳ್ಕೊಳಕಷ್ಟೇ, ಮೈ ತುಂಬಾ ಸೊಕ್ಕು ತುಂಬ್ಕೊಳಕ್ ಅಲ್ಲ. ಓದಿರೋ ನಾಲ್ಗೆಗೆ ತಾಳ್ಮೆ ಇರಬೇಕು ಅಂತಾರೆ, ಆದ್ರೆ ನೀನು ನಿನ್ನ ನಾಲ್ಗೆಗೆ ತಡೆ ಇಲ್ಲದೆ ನುಲಿತಾ ಇದೀಯ. ಈಗ ಮುಂಚೆ ನಾ ಕೋಟ್ಯಾಧೀಶನ ಮಗಳು, ನಾ ಕೋಟ್ಯಾಧೀಶನ ಮಗಳು ಅಂತ ಕೊಚ್ಕೊಳ್ತೀಯಲ್ಲ, ಸತ್ತಾಗ ಮೈ ಮೇಲಿರೋ ಬಟ್ಟೆ, ಸೊಂಟಲ್ಲಿರೋ ಉಡ್ದಾರನ ಕಿತ್ಕೊಂಡೆ ಹುಳದು. ಈ ಸೌಭಾಗ್ಯಕ್ಕೆ ಯಾವ ಕೋಟೆ ಇದ್ರೆ ಏನ್ ಪ್ರಯೋಜನ? ಬದುಕಿರೋವರೆಗೂ ತಗ್ಗಿ ಬಗ್ಗಿ ನಡಿಬೇಕು.
ನೋ, ನಾನು ಯಾರಿಗೂ ತಲೆ ಬಗ್ಸಲ್ಲ.
ಬೇಡ, ನೀ ತಲೆ ತಗ್ಸ್ಬೇಡ. ನಿನ್ ಗಂಡ ಯಾರ ಮುಂದೆ ತಲೆ ತಗ್ಸೋ ಹಾಗೆ ಮಾಡ್ಬೇಡ. ನೀನ್ ಅವನಿಗೆ ಹೊಡೆದಿಯಲ್ಲ, ಅವನೇನಾದ್ರೂ ನಿನಗೆ ತಿರ್ಸ್ ಹೊಡೆದಿದ್ರೆ ಮಾನ ಮರ್ಯಾದೆ, ಕೋಟ್ಯಾಧೀಶ್ವರ ಮಗಳನ್ನ ದುರಹಂಕಾರ ಏನಾಗಿರೋದು?